SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಳಮಾಚನಹಳ್ಳಿ ಗೋವರ್ಧನ್.
ನಮ್ಮ ಭಾರತ ದೇಶವು ಹಳ್ಳಿಗಳ ದೇಶವಾಗಿದ್ದು, ಹಳ್ಳಿಯೊಂದು ಅಭಿವೃದ್ಧಿಯಾಗಬೇಕಾದರೆ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರ ಸಹಕಾರ ಬಹಳ ಮುಖ್ಯವಾಗಿದೆ. ಅದರಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೊಬ್ಬರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಸಹಕಾರದೊಂದಿಗೆ ತಮ್ಮ ಅಧಿಕಾರವನ್ನ ಬಳಸಿ ಡಿಜಿಟಲ್ ಲೈಬ್ರರಿಯನ್ನ ನಿರ್ಮಿಸಿ ತಾಲೂಕಿಗೆ ಮಾದರಿಯಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಡಿಜಿಟಲ್ ಗ್ರಂಥಾಲಯ ವಿದ್ಯಾರ್ಥಿಗಳನ್ನ ತನ್ನತ್ತ ಸೆಳೆಯುತ್ತಲಿದೆ. ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಶಿಕ್ಷಣ ಮತ್ತು ಅಧ್ಯಯನಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಗ್ರಾಮದ ಶಾಲೆಯ ಆವರಣದಲ್ಲಿ ಡಿಜಿಟಲ್ ಗ್ರಂಥಾಲಯ ನಿರ್ಮಾಣ ಮಾಡಿದ್ದು, ಇದರ ಮೂಲಕ ಗ್ರಾಮೀಣ ಭಾಗದ ಪ್ರತಿಯೊಬ್ಬ ಯುವಕ ಯುವತಿಯರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯಾಗಬೇಕು ಎಂಬುದು ನಮ್ಮ ಆಸೆ ಎನ್ನುತ್ತಾರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕಾತ್ಯಾಯಿನಿಯವರು.
ನಮಸ್ತೆ, ನಾನು ಕಾತ್ಯಾಯಿನಿ MK ಅಂತ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಆನೂರು ಗ್ರಾಮ ಪಂಚಾಯತ್. ಸೊ ಆನೂರು ಗ್ರಾಮ ಪಂಚಾಯತಿಲಿ ಇದು ಎರಡನೇ ಒಂದು ಅರಿವು ಕೇಂದ್ರ ಅಂತ ನಾನು ಹೇಳಬಲ್ಲೆ. ಸೊ ಈಗಾಗಲೇ ನಾವು ಆನೂರು ಗ್ರಾಮದಲ್ಲಿ ಒಂದು ಅರಿವು ಕೇಂದ್ರವನ್ನು ಮಾಡಿ ಅದು ಆಲ್ರೆಡಿ ಸಕ್ಸಸ್ ಆಗಿದೆ. ಸೊ ನಮ್ಮ ಮೆಂಬರ್ಸು ಒಂದೇ ಬೇಡಿಕೆ ಇದ್ದಿದ್ದು, ಪ್ರತಿ ಹಳ್ಳಿಲಿ ಕೂಡ ಒಂದೊಂದು ಅರಿವು ಕೇಂದ್ರನ ಮಾಡಿ ಅದು ಎಲ್ಲ ವರ್ಗದ ಜನರಿಗೆ ಬೆನಿಫಿಟ್ ಆಗುತ್ತೆ ಅಂತ. ಸೊ ಹಾಗಾಗಿ ನಮ್ಮ ಒಂದು ACS madam Uma Mahadevan ಅವರು ಭಾಳಷ್ಟು ಅವ್ರ ಡ್ರೀಮ್ ಏನು ಅಂದರೆ, ಪ್ರತಿಯೊಬ್ಬರು ಕೂಡ ವಿಲೇಜಲ್ಲಿ ಈ ಅರಿವು ಕೇಂದ್ರದ ಒಂದು ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಾಗಬೇಕು ಮತ್ತು ಅದರ ಅನುಕೂಲ ಪಡಿಬೇಕು ಅನ್ನೋದು. ಅದನ್ನು ಸಾಕಾರಗೊಳಿಸುವಲ್ಲಿ ನಮ್ಮ ಮೆಂಬರ್ಸು ಮತ್ತು ನಮ್ಮ ಒಂದು ಅಡ್ಮಿನಿಸ್ಟ್ರೇಟಿವ್ ಕಮಿಟಿ ಸಿಬ್ಬಂದಿ ಎಲ್ಲರೂ ಕೂಡ ಸಹಯೋಗದೊಂದಿಗೆ ಇವತ್ತು ಈ ಒಂದು ಎರಡನೇ ಒಂದು ಬಿಲ್ಡಿಂಗ್ನ ನಾವು ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar ಅವರು 29 ಏಪ್ರಿಲ್ ಇನಾಗ್ರೇಟ್ ಮಾಡಿದ್ದಾರೆ. ಸೊ ನಮ್ಮ ಒಂದು ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಅವರು RDPR ಡಿಪಾರ್ಟ್ಮೆಂಟಲ್ಲಿ ಭಾಳಷ್ಟು ಒಳ್ಳೆಯ ಬೆಳವಣಿಗೆಗಳು ಮತ್ತು ಚೇಂಜಸ್ ತರಲಿಕ್ಕೆ ಏನು ಮಾಡ್ತಿದ್ದಾರೆ, ಅದನ್ನೆಲ್ಲ ಕೂಡ ನಮ್ಮ ಪಂಚಾಯತಿ ಲಿಮಿಟಲ್ಲಿ ನಾವು ಸಾಕಾರ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಇದರ ಬೆನಿಫಿಟ್ ತಗೊಳ್ತಾ ಇರೋ ಎಲ್ಲ ಮಕ್ಕಳಿಗೆ ಒಳ್ಳೊಳ್ಳೆ ಬುಕ್ಸನ್ನು ಇಟ್ಟಿದ್ದೀವಿ ನಾವು, ಅದರ ಅನುಕೂಲ ತಗೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ಈ ಡಿಜಿಟಲ್ ಗ್ರಂಥಾಲಯವನ್ನ ಕೆಲ ದಿನಗಳ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಹಾಗೂ ಕ್ಷೇತ್ರದ ಶಾಸಕ BN Ravikumar ಅವರು ಉದ್ಘಾಟನೆ ಮಾಡಿ ಉತ್ತಮ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಪರಿಸರ ಪ್ರೇಮಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ದಿವಂಗತ ಬೆಳ್ಳೂಟಿ ಸಂತೋಷ್ ರವರ ಕನಸಿನಂತೆ ಗ್ರಾಮದಲ್ಲಿ ಡಿಜಿಟಲ್ ಗ್ರಂಥಾಲಯವನ್ನ ನಿರ್ಮಿಸಿ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಈ ಡಿಜಿಟಲ್ ಗ್ರಂಥಾಲಯ ನಿರ್ಮಾಣಕ್ಕೆ ಸುಮಾರು 10 ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ. ಸಾವಿರಾರು ಉಪಯುಕ್ತ ಪುಸ್ತಕಗಳು, ಕಂಪ್ಯೂಟರ್ ಹಾಗೂ ಇಂಟರ್ನೆಟ್ ಸೌಲಭ್ಯ ಹಾಗೂ ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸಲಾಗಿದೆ. ಹೆಚ್ಚಿನ ಪುಸ್ತಕಗಳನ್ನು ಇಲ್ಲಿ ಇಂಟರ್ನೆಟ್ ಮೂಲಕ ಓದಬಹುದು. ಮಕ್ಕಳನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಸಾಧಕರ ಭಾವಚಿತ್ರ ಹಾಕಲಾಗಿದ್ದು, ಗ್ರಾಮೀಣ ಭಾಗದಲ್ಲಿ ಯುವ ಸಮೂಹ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸುವ ಹಾಗೂ ರಜಾ ದಿನಗಳಲ್ಲಿ ಮಕ್ಕಳ ಅಧ್ಯಯನ ಕೇಂದ್ರವಾಗಿ ಸದ್ಬಳಕೆಯಾಗಲಿದೆ ಎಂದು ಹಿತ್ತಲಹಳ್ಳಿ ಮುನಿರಾಜು ತಿಳಿಸಿದರು.
ನನ್ನ ಹೆಸರು ಮುನಿರಾಜು ಅಂತೇಳಿ. ಆನೂರು ಗ್ರಾಮ ಪಂಚಾಯತಿ ಈಗಾಗಲೇ ಆನೂರು ಗ್ರಾಮ ಪಂಚಾಯತಿಯಲ್ಲಿ ಈಗಾಗಲೇ ಆನೂರು ಗ್ರಾಮದಲ್ಲಿ ಒಂದು ಡಿಜಿಟಲ್ ಗ್ರಂಥಾಲಯ ಸ್ಥಾಪನೆಗೊಂಡಿದೆ. ಇತ್ತೀಚೆಗೆ ಬೆಳ್ಳೂಟಿಯಲ್ಲೂ ಅವಕಾಶ ಬೇಕು ಅಂತ ಇದಕ್ಕೋಸ್ಕರಾಗಿ ಮತ್ತೆ ಅರಿವು ಕೇಂದ್ರ ಅಂತೇಳಿ ಒಂದು ಹಳೆಯ ಶಿಥಿಲಗೊಂಡಿದ್ದ ಕಟ್ಟಡವನ್ನು ನೆಲಸಮ ಮಾಡಿ ಹೊಸದಾಗಿ ಕಟ್ಟಡವನ್ನು ನಿರ್ಮಿಸಿ ಇತ್ತೀಚೆಗಷ್ಟೇ ಸುಮಾರು ಒಂದು 2000 ಪುಸ್ತಕಗಳನ್ನು ಅಲ್ಲಿ PDO ಅವರು ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಮಾನ್ಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಉದ್ಘಾಟನೆಗೊಂಡಿದೆ. ಹಾಗೂ ಎಲ್ಲ ಮಕ್ಕಳಿಗೂ ಮತ್ತು ವಯಸ್ಸಾದವರಿಗೆ, ನಾಗರಿಕರಿಗೆ ಒಳ್ಳೆಯ ಅನುಕೂಲವಾಗಿದೆ. ಇದಕ್ಕೆ ಸಹಕಾರ ನೀಡಿದಂಥ PDO ಮತ್ತು ಎಲ್ಲ ಸದಸ್ಯರಿಗೂ ವಂದನೆ ಅರ್ಪಿಸ್ತೇವೆ.
ಗ್ರಾಮದ ವಿದ್ಯಾರ್ಥಿನಿ ಅಂಕಿತಾ ಮಾತನಾಡಿ, ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲ್ ಅನ್ನ ಹೆಚ್ಚಾಗಿ ಬಳಸುತ್ತಿದ್ದು, ಅದನ್ನು ತಪ್ಪಿಸಲು ನಮ್ಮ ಗ್ರಾಮದಲ್ಲಿ ಡಿಜಿಟಲ್ ಲೈಬ್ರರಿ ಇರುವುದರಿಂದ ನಮಗೆ ಓದುವುದಕ್ಕೆ ಯಾವುದೇ ಕೊರತೆ ಆಗುತ್ತಿಲ್ಲ. ಇಲ್ಲಿ ಕೆಎಎಸ್, ಐಎಎಸ್ ಪರೀಕ್ಷೆಗೆ ಅನುಕೂಲವಾಗುವಂತಹ ಪುಸ್ತಕಗಳಿದ್ದು, ಇಂತಹ ಒಂದು ಒಳ್ಳೆಯ ಕಾರ್ಯ ಮಾಡಿದಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ನಮ್ಮ ಗ್ರಾಮಸ್ಥರ ವತಿಯಿಂದ ಧನ್ಯವಾದಗಳು ಎಂದು ತಿಳಿಸಿದರು. ವಿಶೇಷ ವರದಿ ಮಳಮಚ್ಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಹೆಸರು ಅಂಕಿತಾ. ನಾನು ಬೆಳ್ಳೂಟಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿ ಬೆಳ್ಳೂಟಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಡೆಯಿಂದ ನಮ್ಮೂರಲ್ಲಿ ಗ್ರಂಥಾಲಯನ ಸ್ಥಾಪನೆ ಮಾಡಿದ್ದಾರೆ. ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಿದೆ. ಬುಕ್ಸ್ ಎಲ್ಲ, ಎಲ್ಲ ರೀತಿಯಾದಂಥ ಬುಕ್ಸ್ ಇದೆ. ಕತೆ ಪುಸ್ತಕಗಳು, ಎಲ್ಲ ರೀತಿಯ KAS, IAS ಎಕ್ಸಾಮ್ಗೆ ಪ್ರಿಪೇರ್ ಆಗುವಂಥ ಪುಸ್ತಕಗಳು ಎಲ್ಲ ಇದ್ದಾವೆ. ಇದರಿಂದ ಸಂಜೆ ಟೈಮೆಲ್ಲ ಮಕ್ಕಳೆಲ್ಲ ಒಂದೇ ಕಡೆ ಕೂತು ಓದುವಂಥದ್ದಾಗ್ತಿದೆ. ಹಾಗೆ ಮನೆಯಲ್ಲೇ ಇದ್ದು ಎಲ್ಲ ಮೊಬೈಲೆಲ್ಲ ನೋಡಿ ತುಂಬ ಇದಾಗ್ತಿರ್ತಾರೆ. ಟೈಮ್ ಪಾಸ್ಗೆ ಇಲ್ಲಿ ಬಂದು ಓದಿದ್ರೆ ಪುಸ್ತಕಗಳನ್ನೆಲ್ಲ ಓದಿ, ಪುಸ್ತಕಗಳು ಓದೋದ್ರಿಂದ ಕಾನ್ಸಂಟ್ರೇಷನ್ ಎಲ್ಲ ಚೆನ್ನಾಗಿ ಹೆಚ್ಚಾಗುತ್ತೆ. ಯಾವಾಗಲೂ ಮೊಬೈಲ್ ಮೊಬೈಲ್ ಅಂತ ಇರೋರು ಈ ಲೈಬ್ರರಿ ಆದಾಗಿಂದ ಮಕ್ಕಳೆಲ್ಲ ಇಲ್ಲಿ ಬಂದು ಓದ್ತಿದ್ದಾರೆ. ತುಂಬಾ ಯೂಸ್ ಆಗ್ತಿದೆ. ಇದು ಈ ಥರ ಮಾಡಿದ್ದಕ್ಕೆ thanks of Karnataka ಗೌರ್ಮೆಂಟ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.